ಆತ್ರಲ್ರಿ, ಎಲ್ಲಾರು ಬಂದಾರ, ತಾಳಿ ಕಟ್ಟಿಸ್ಬಿಡೋಣ್ರಿ ಹಂಗಾರ.
ಎದ್ಯಾಗ ಭಾಳ ದುಃಖ ಆಗತೈತಿ. ನನ್ನ ಗಂಡ ಇನ್ನೊಬ್ಬಕಿನ ಮದುವೆ ಆಗತ್ತಾನಂತೇಳಿ ಮತ್ತೇನು ಮಾಡೋಕ್ಕಾಗತ್ತೀನ? ಕಟ್ಟುವಲ್ ಬಿಡ್ತಾಳೆ.
ಹಾಂ ಹಾಂ ಕಟ್ಟಿಸ್ಬಿಡ್ರಿ ನಾ, ಎಲ್ಲರೂ ಬಂದಾಗೈತಿ, ತಾಳಿ ಕಟ್ಟಿಸ್ಬಿಡ್ರಿ.
ಹುಡುಗ ಹುಡುಗಿಗೆ ಒಪ್ಪಿಗೆ ಐತಿಲ್ಲ?
ಹಾಂ ರೀ, ನನಗೂ ನಮ್ಮ ಮಾಮನ ಮದುವೆ ಆಗಕ್ಕೆ ಇಷ್ಟ ಆಯ್ತು ರೀ.
ನನಗೂ ಇಷ್ಟ ಆಯ್ತ್ರಿ ಗುರುಗಳ. ಆತ್ಪ ಹಂಗಾರ ಇನ್ಯಾಕ್ ತಡ, ತಾಳಿ ಕಟ್ಟು ತಗೋ. ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನಾ. ಆತ್, ತಾಳಿ ಕಟ್ಟಿದಾತು. ಎಲ್ಲಾರು ಅಕ್ಷತೆ ಹೋಗದ ಅವ್ರಿಗೆ ಆಶೀರ್ವಾದ ಮಾಡ್ರಿ.
ನನ್ನ ಗಂಡ ತಾಳಿ ಕಟ್ಟೇ ಬಿಟ್ಟ. ನಾನಿಲ್ಲಿರ್ಬಾರ್ದು, ನನಗಿದನ್ನು ನೋಡೋಕ್ಕಾಗಲ್ತು.
ಪಾಪ ರಾಜಿ ಎಷ್ಟು ಬೇಜಾರು ಮಾಡ್ಕೊಂಡಾಳ, ಹೋಗೇ ಬಿಟ್ಲು. ಸೋಮು ಹಿಂಗೆ ಮಾಡಬಾರ್ದಾಗಿತ್ತು, ಛೀ. ಯಪ್ಪ, ದೊಡ್ಡವ್ರದ್ದು ಆಶೀರ್ವಾದ ತಗೋರಿ, ಮೊದಲ ಸಾಮ್ಗಳ್ದ ಆಶೀರ್ವಾದ ತಗೋರಿ, ನಿಮಗೆಲ್ಲ ಒಳ್ಳೇದಾಗಲಿ. ಅಂತೂ ಇಂತೂ ನಮ್ಮ ಅಣ್ಣನ ಮಗಳು ನಮ್ಮ ಮನೆ ಸೊಸೆ ಆಗೇ ಬಿಟ್ಲು. ಎರಡನೇ ಸೊಸೆ ಆಗ್ವಾಳ್ಯಾಕಂತ ಒಟ್ಟು ಸೊಸೆ ಅಲ್ಲ, ನನಗಾರ ಭಾಳ ಖುಷಿ ಆಗೈತೆ ನೋಡಪ್ಪ ಅಣ್ಣ. ಏನು ಹೇಳ್ಕೊಳಕ್ಕಾಗವತ್ತು ನನಗೆ, ಅಷ್ಟು ಖುಷಿ ಆಗೈತಿ. ಅಂತೂ ಇಂತೂ ನಮ್ಮ ಸೋಮಗ ನಮ್ಮ ನಿತ್ಯ ಮದುವೆಯಾಗಿ ಬಂದ ಬಿಟ್ಲು ಮನೆಗೆ. ಇನ್ನೇನು ಮನೆ ತುಂಬ ಚಿಲಿಪಿಲಿ ಅನ್ನೋಂಗ ನಾಲ್ಕೈದು ಮಕ್ಕಳನ್ನ ಕೊಟ್ಬಿಡ್ಲಿ ಸಾಕು.
ಹ್ಞೂ ಬೇವ, ತಗೋತೋ. ನೀ ಹೇಳಿದಂಗ ನೀನು ಇಷ್ಟದಂತ ನಮ್ದಿಬ್ಬರದು ಮದುವೆ ಆತಲ್ಲ, ನಿನ್ನ ಖುಷಿ ಆತಲ್ಲ ಬೇಗ?
ಖುಷಿ ಆಗದೆ ಇರ್ತತೇನು? ನನ್ನ ಅಣ್ಣನ ಮಗಳು ನನ್ನ ಮನೆಗೆ ಬಂದ ಅಂದ್ರೆ ಖುಷಿ ಆಗದೆ ಇರ್ತತೇನು? 5-6 ವರ್ಷ ಆತು ನಿನ್ನ ಮಕ್ಕಳಾಗಿರ್ಕಿಲ್ಲ, ಆಕಿನ ಬಿಡು ಬಿಡು ಅಂದ್ರೆ ಬಿಡಾಕಿಲ್ಲ. ಹೆಂಗಾರ ಆಗಿ ನಿನ್ನ ಮದುವೆ ಆತಲ್ಲ, ನನಗೆ ಅಷ್ಟ ಸಾಕಪ್ಪ. ಯವ್ವ ನಿತ್ಯ, ನಿನ್ನ ಮ್ಯಾಗ ನೀ ಏನು ಚಿಂತೆ ಮಾಡಬೇಡ, ನಾನು ನಿನ್ನ ಚಂದ ನೋಡ್ಕೋತಾನಂತ. ನನ್ನ ಮಗನಿಂದ ಒಂದೇ ಏನಾರ ತಪ್ಪು ಬಂತಂದ್ರೆ ಹೇಳಿ ನನಗೆ, ನಾನು ಕಿವಿ ಹಿಂಡಿ ಕೇಳ್ತಾನಂತ. ಏನವ ಆಯ್ತೈತಮ್ಮ. ಕಮಲವ್ವ, ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳೋ, ಒಳಗೆ ಹೋಗು. ಪಟ ಪಟ ಏನೇನು ಮಾಡ್ಬೇಕು ಇವತ್ತು, ಏನೇನು ಶಾಸ್ತ್ರಗಳು ಮಾಡಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಗು. ಹಾಂ ರತಿ, ಹೋಗ್ತೇನೆ ರೀ.
ಅಯ್ಯೋ, ನನ್ನ ಹೆಂಡತಿ ಹೋದ್ಲು, ರಾಜಿ ಕಾಣಿಸವಳ. ಪಾಪ, ನಾ ತಾಳಿ ಕಟ್ಟುದ್ ನೋಡಿ ಈಕಿಗೆ ಭಾಳ ಬೇಜಾರಾಗಿರ್ಬೇಕು, ಅದಕ್ಕೆ ಹೋಗಿದ್ದಾಳ ಅಂತ ಅನಿಸತಿ. ಮೊದಲು ಆಕಿಗೆ ಹೋಗಿ ಮಾತಾಡ್ಸ್ಬೇಕು ನಾನು.
ಇವು ಆಕಿನ ರಾಜಿನ ಭೇಟಿ ಆಗಕ್ಕೆ ಆಗದಂಗೆ ಮಾಡ್ಬೇಕು ಇವತ್ತೊಂದಿನ. ನಮ್ಮ ನಿತ್ಯನ ಜೊತೆ ಕಾಲ ಕಳಿಬೇಕು ಇವನ ಮ್ಯಾಲ, ಹಂಗೆ ಮಾಡ್ತಾನೆ ಇವಂಗೆ. ಇನ್ನು ಮ್ಯಾಲ ಇವನು ನನ್ನ ಗಂಡ, ಇನ್ನು ಆ ರಾಜಿ ಅಕ್ಕನ ಮುಖನ ನೋಡಬಾರ್ದು. ಇವಂಗೆ ಸರಿಯಾಗಿ ಇರ್ಬೇಕಂತ ಕಲ್ಸ್ಕೊಡ್ಬೇಕು, ನನ್ನ ಜೊತೆನ ಹೆಂಗಿರಬೇಕು ಹೆಂಗಿಲ್ಲ ಅಂಥೇಳಿ ಇನ್ಮ್ಯಾಗ ನಾನು ಇರಬೇಕು. ಇವರು ಅವ್ರಂತೆಗ ಹೋಗ್ದಾರಂಗ ನಾನು ನೋಡ್ಕೋಬೇಕು.
ಸರಿ ಸರಿ ರೀ ಗುರುಗಳ, ಬರ್ರಿ ಊಟ ಮಾಡೋಂತ್ರೆ. ಹಾಂ ಆಯ್ತು ನಡ್ರಿ.
ನೀವು ಊಟ ಮಾಡಿರಿ, ಸ್ವಲ್ಪ ಒಳಗೆ ನನ್ನ ಕೆಲಸಗಳದಾವ. ಮತ್ತು ಗುರುಗಳು ಇವತ್ತು ಶಾಸ್ತ್ರ ಗೀಸ್ತ್ರ ಅಂದಾರು, ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಹೋಗ್ತಾನಂತ.
ಆಯ್ತು ಬೇಕು ಅಷ್ಟ ಮಾಡು, ನಾವು ಹೋಗಿ ಊಟ ಮಾಡ್ಕೊಂಬರ್ತೇವೆ, ನೀವು ಬರ್ರಿ ನಿತ್ಯ ನಡ್ರಿ. ಸೋಮ ಬಾ.
ನನ್ನ ಗಂಡ ನನಗೆ ಮೋಸ ಮಾಡೇ ಬಿಟ್ಟ. ನಾನು ತಾಳಿ ಕಟ್ಟಂಗಿಲ್ಲ ಅಂತ ಅನ್ಕೊಂಡಿದ್ನಿ, ಆದ್ರೆ ತಾಳಿ ಕಟ್ಟೇ ಬಿಟ್ಟ.
ಯವ್ವ, ಮೊದಲ ಸಿರಿ ಕಳೆದು ಬನ್ನಿ ಕಡೆ ಸಾಕಾಗೈತಿತ್ತು. ನೋಡಾಕ ಮೆತ್ತ ಕಂಡ್ರು ಅಲ್ಲಿ ಇಲ್ಲಿ ಚುಚ್ಚು ಚುಚ್ಚತಿ. ಅದಕ್ಕೆ ನನಗಿದ ಸಾರಿನ ಚಲೋ. ಪಾಪ ಎಷ್ಟು ಅಳತಾಳ ರಾಜಿ, ಹೆಂಗೆ ರಮ್ಸೋದಿಕಿನ?
ಯಾರು ಈ ಮದುವೆ ತಡಿಲೇ ಇಲ್ಲ. ನನ್ನ ಜೀವನ ಹಾಳಾಗೋಂಗೆ ಎಲ್ಲರೂ ಮಾಡಿಬಿಟ್ರು. ಇನ್ನು ನನ್ನ ಗಂಡ ನನ್ನ ಜೊತೆ ಹೆಂಗಿರ್ತಾನ ಅನ್ನೋದು ನನಗೆ ಭಯ ಆಗ್ಬಿಟ್ಟೈತಿ. ನಾ ಯಾರಿಗೆ ಹೇಳಿ? ನನ್ನ ತವ್ರ ಮನೆಯವ್ರಿಗೆ ಹೇಳ್ಬೇಕಂದ್ರೆ ನನ್ನ ಮರ್ಯಾದೆ ಹೋಗ್ತದಂತ ನಾನು ಅವ್ರ ಮುಂದೆ ಹೇಳ್ದ ಸುಮ್ಮನೆ ಉಳಿದು ಬಿಟ್ನಿ. ಆದ್ರೆ ಈಗ ಇವ್ರ ಮದುವೆ ಮಾಡೇ ಬಿಟ್ರು. ಇನ್ನು ನನ್ನ ಮುಂದೆ ಜೀವನ ಹೆಂಗೆ? ಆಕೆ ನಾನು ಅವರು ಮೂರು ಮಂದಿ ಇರ್ಬೇಕು. ಇನ್ನು ನನಗೆ ಮಕ್ಕಳಾಗಂಗಿಲ್ಲ ಅಂತೇಳಿ ಆಕೆಗೆ ಏನಾರ ಮಕ್ಕಳಾದ್ರೆ ನನ್ನ ಮರ್ತು ಬಿಡ್ತಾರೇನ ಇವರು? ನನಗೆ ಭಾಳ ಬೇಜಾರಾಗತ್ತೈತಿ. ನನಗೆ ಸಮಾಧಾನ ಮಾಡೋಕ್ಕೂ ಯಾರೂ ಇಲ್ದಂಗೆ ಆಗ್ಬಿಟ್ಟೈತಿ.
ರಾಜಿ, ರಾಜೇಶ್ವರಿ, ಏ ರಾಜಿ, ಯಾಕ್ಲೆ ಇಷ್ಟ ಅಳತಿದಿ? ನೀನ ಹ್ಞೂ ಅಂತ ಒಪ್ಕೊಂಡಿಲ್ಲ ಮದ್ವೆಗೆ, ಮತ್ತು ಈಗ ನೋಡಿದ್ರೆ ಇಲ್ಲಿ ಬಂದು ಇಷ್ಟ ಅಳತಿದಿ. ನಿನ್ನ ದುಃಖ ನನಗೆ ಗೊತ್ತಾಗ್ತತಿ, ಆದ್ರೆ ಹಿಂಗೆ ಅಳಬ್ಯಾಡ್ಲಿ, ನೋಡೋಕ್ಕಾಗಲ್ದು ನನ್ನ ಕೈಯಾಗ. ರಾಜಿ, ನೋಡ್ಲಿ ಇಲ್ಲೊಂದಿಟ.
ಇಲ್ಲಕ್ಕ, ನನಗೆ ಯಾರಿಗೆ ಮುಖ ತೋರ್ಸಕ್ಕೂ ಮನಸ್ಸಿಲ್ಲಕ್ಕ, ನನಗೆ ಮನಸ್ಸಿಲ್ಲ. ನಾ ಮತ್ತೆ ನಿನಗೆ ಏನೋ ಕೆಲಸ ಹೇಳಲ್ಲ, ಹೋಗಿ ಮಾಡು. ಇಲ್ಲ ಅಂತ ನಿಂತ್ರ ಅದಕ್ಕೂ ನೀನು ಬೈತಾಳ. ನನ್ನಿಂದಾಗಿ ನೀ ಬೈಸ್ಕೊಬೇಡ, ಹೋಗು.
ವೈನಿ, ನಾನು ಸಮಾಧಾನ ಮಾಡ್ತೇನೆ, ನೀವು ಹೋಗ್ರಿ.
ಸೋಮು, ನೀನ ಬಂದೇನಪ್ಪ? ಆತ್, ಭಾಳ ಅಳತಾಳ, ನೀನ ಸಮಾಧಾನ ಮಾಡಪ್ಪ, ನಾನು ಹೋಗ್ತಾನೆ.
ನೀ ಹಾನಿ ಮಾಡಿದ್ಕ ನನ್ನ ಮದುವೆ ಮಾಡ್ಕೊನಿ. ಈಗ ನೋಡಿದ್ರೆ ಹಿಂಗಳಾಕತಿಯಲ್ಲ, ಏನಾತೀಗ ಮತ್ತೆ? ನನ್ನ ಮದುವೆ ಆಗ್ಬಾರ್ದಾಗಿತ್ತೇನ? ಹೇಳ ರಾಜಿ, ತಾಳಿ ಕಟ್ಟಿದ ಮೇಲೆ ಯಾಕೆ ಹಿಂಗಳಾತಿದಿ ಹೇಳ.
ಯಾಕಕ್ಕ ಅವ್ರಿಗೆ ಮದುವೆ ಆಗಂತೇಳಿ ಈಗ ಅವ್ರನ್ನ ತಾಳಿ ಕಟ್ಟಿದ ಮೇಲೆ ಇಷ್ಟ ಅಳತಿದಿ ಅಂದ್ರೆ ಅವ್ರು ನನ್ನ ಮದುವೆ ಆಗಬಾರ್ದಾಗಿತ್ತೇನ? ನಾ ಹಂಗ ಮಕ್ಕಳು ಹಡಿಬೇಕಾಗಿತ್ತನ? ಹೇಳಕ್ಕ, ಯಾಕೆ ಇಷ್ಟ ಅಳತಿದಿ? ಹೆಂಗೆ ಕೇಳಕ್ಕೆ ಮನ್ಸು ಬರ್ತೈತಿ ನೀತೆ ನಿನಗೆ? ಹೆಂಡತಿ ಮುಂದೆ ನನ್ನ ಗಂಡ ಇನ್ನೊಬ್ಬಕಿಗೆ ಮುಂದೆ ತಾಳಿ ಇನ್ನೊಬ್ಬಕಿಗೆ ತಾಳಿ ಕಟ್ಟಿದ್ರ ಹೆಂಗಿರ್ತದಂತ ನಿನಗೇನು ಗೊತ್ತೈತಿ? ಅದ ಈಗ ಅವ್ರು ನಿನಗೂ ತಾಳಿ ಕಟ್ಟ್ಯಾರ, ಆಮೇಲೆ ಇನ್ನೊಬ್ಬಕಿಗೂ ಹಿಂಗೆ ಮಾಡ್ತಾರ, ಆಕಿಗೂ ಹೋಗಿ ತಾಳಿ ಕಟ್ತಿರ್ತಾರ. ಅವಾಗ ನೀ ಸುಮ್ಮನೆ ಇರ್ತೀನ ಹೇಳ? ಸುಮ್ಮನೆ ಇರ್ತೀನ? ನಿನಗೆ ಅಳು ಬರಂಗಿಲ್ಲ, ಕೋಪ ಬರಂಗಿಲ್ಲ, ಎಲ್ಲ ಸಹಿಸ್ಕೊಂಡು ನೀ ಸುಮ್ಮನೆ ಇರೋಕ್ಕಾಕತ್ತ ನಿನ್ನ ಕೈಯಾಗ?
ಹಂಗಾಗಕ್ಕ ನಾನು ಯಾಕೆ ಬಿಡ್ಲಿ? ಅವ್ರಿಗೆ ಏನು ಬೇಕು ಬೇಡ ಅಂದಿದ್ದಿಲ್ಲ ನಾನೇ ಕೊಡ್ತೇನಲ್ಲ. ನಾ ಕೊಡ್ಬೇಕಾದ್ರೆ ಅವ್ರು ಹೆಂಗೆ ಇನ್ನೊಬ್ಬಕ್ಕೆ ಅಂತ ಹೋಗ್ತಾರೋ?
ಅಂದ್ರೆ ನಿನ್ನ ಮಾತಿನ ಅರ್ಥ ಏನ? ನಾನು ಅವ್ರು ಸರಿಯಾಗಿ ನೋಡ್ಕೊಂಡಿಲ್ಲೇನ? ಹಾಂ, ನಾನು ಸರಿಯಾಗಿ ನೋಡ್ಕೊಳ್ದವ್ರು ನಿನ್ನ ಹಂತಕ್ಕೆ ಬಂದಾರಂತ ಅಂತ ಹೇಳ್ತಿದ್ದಿ ನೀನು? ನಾನು ಹಂಗೆ ಹೇಳಿಲ್ಲ ಅಕ್ಕ. ಅಂದ್ರೆ ಅವ್ರನ್ನ ನಾವು ಇನ್ನೊಬ್ರಂತೆ ಹೋಗ್ದಿರೋ ಹಂಗೆ ನೋಡ್ಕೋಬೇಕು. ಹಾಂ, ಅದು ನನಗೆಲ್ಲ ಚಂದಾಗ ಗೊತ್ತೈತಿ. ಈಗ ನೋಡು, ಅವರು ನಾನು ಬೇಡ ಬೇಡ ಅಂದರು ನಾನು ಇಷ್ಟಪಟ್ಟು ನನ್ನ ಜೊತೆ ಒಂದಿನ ಕಳೆದು ಮದುವೆ ಆದರು. ಅದ ನಿನ್ನ ಜೊತೆ ಹಂಗಲ್ಲ, ಪ್ರೀತಿ ಮಾಡಿ ಮದುವೆ ಆಗ್ಯಾರ ನಿಜ, ಆದ್ರೆ ನಮ್ದ ಬೇರೆ ಮದುವೆ ಆಗೈತಿ, ನಿಮ್ದ ಬೇರೆ ಮದುವೆ ಆಗೈತಿ. ಈಗ ಏನು ಮಾಡೋಕೆ ಆಗಂಗಿಲ್ಲ, ಮದುವೆ ಅಂತೂ ಆಗೋಯ್ತು. ಇನ್ಮೇಲೆ ಇಬ್ಬರು ನಾವು ಅವ್ರಿಗೆ ಹೇಳ್ತಾರ, ಏನು ಮಾಡೋಕ್ಕಾಗ್ತೈತಿ? ಇಬ್ಬರು ಕೂಡಿ ಹೊಂದ್ಕೊಂಡು ಹೋಗೋಣಂತ ಆಯ್ತಲ್ಲ. ನಾನು ಹೇಳತ್ತನ ನಿನ್ನ ಜೊತೆ ನಾನು ಹೊಂದ್ಕೋತೀನಿ ಅಂತೇಳಿ. ಇವಾಗ ಮದುವೆ ಆಯಿತು, ಎಲ್ಲ ಆಯಿತು. ಇನ್ನು ಮುಂದೆ ನೀನು ನನ್ನ ಜೊತೆ ಚೆನ್ನಾಗಿರು, ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ ಅಷ್ಟ.
ಆಯ್ತವ್ವ ತಾಯಿ, ನಿನ್ನಷ್ಟ ನಾ ತಿಳ್ಕೊಂಡಿದ್ದ ಇಲ್ಲ. ಈಗ ಇನ್ನು ಮ್ಯಾಗ ಕಲ್ಕೋಬೇಕು ನಾನು. ಏನು ಮಾಡೋಕ್ಕಾಗ್ತತಿ? ನನ್ನ ಹಣೆ ಬರ ಸರಿಯಾಗಿಲ್ಲ ಅಂದಮೇಲೆ ಗಂಡನ ಹಿಂಗೆ ಮಾಡಿದನು, ನೀ ಏನು ಮಾಡೋಕ್ಕಾಗ್ತತಿ?
ರಾಜಿ, ನೀ ಅಳ್ಬೇಡ. ನೀ ಅಳೋದು ನನ್ನ ಕೈಯ ನೋಡಕ್ ಆಗಂಗಿಲ್ಲ ರಾಜಿ, ನನ್ನ ಕಣ್ಣಾಗು ನೀರು ಬರ್ತಾವ.
ಅಲ್ಲ, ಅವ್ರು ಅಳೋದ್ರಿಂದ ನೀವು ಅಳಕತ್ರ ನಾನೇನು ಮಾಡಬೇಕು? ನಾನು ಅಳ್ಬೇಕೇನು ಹಂಗಾರ? ನನ್ನ ಹತ್ರ ನಿಮ್ಮ ಕನ್ನ ನೀರು ಬರಂಗಿಲ್ಲೇನು ಮಾಮ?
ಇವಾಗ ನೀನು ಚಾಲ ಮಾಡ್ಕೊಂಡೆ ನಿತ್ಯ, ನೀನು ಈ ರೀತಿ ಎಲ್ಲ ಮಾತಾಡಕತ್ತಿದಿ. ಅಲ್ಲ, ನೀನು ಯಾಕೆ ಇಷ್ಟು ಚೇಂಜ್ ಆದಿ?
ನಾನೇನು ಚೇಂಜ್ ಆದೆ ಮಾಮ? ಮದುವೆ ಆದರೂ ಆಗೈತಿ, ಇವತ್ತಾದರೂ ಒಳಗೆ ಬಂದೇವಿ ಊಟ ಮಾಡ್ಕೊಂಡ. ಇವಾಗ ಸ್ವಲ್ಪ ಸೀರೆ ಗಿರಿ ಬಿಚ್ಚ ರೆಡಿ ಆಗಿದ್ದೇನೆ. ನೀನು ನೋಡಿದ್ರ ಈಕೆ ರಮ್ಸಕ್ಕೆ ಬಂದಿದೆಯಲ್ಲ, ನನ್ನ ಜೊತೆ ಇರೋದು ಬಿಟ್ಟಂತ ಕೇಳಿದೆ ತಪ್ಪನ?
ತಪ್ಪಲ್ಲ ತಪ್ಪಲ್ಲ, ಈಗ ಅವರು ನಿನ್ನ ಜೊತೆ ಇರ್ಬೇಕಾದಾರ. ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು. ನನ್ನ ಮುಂದೆ ನೀವಿಬ್ರು ನಿಂದ್ರಕ್ಕೆ ಹೋಗ್ಬೇಡ್ರಿ. ನನಗೆ ನೋಡಿರೋ ದುಃಖ ತಡ್ಕೊಳಕ್ಕಾಗಿಲ್ಲ. ಹೋಗ್ರಿ ಹೋಗ್ರಿ, ನಿಮ್ಮ ಹೆಂಡತಿ ಕರಿಯಕತ್ತಾಳ, ಮುದ್ದಿನ ಹೆಂಡತಿ ಕರಿಯತ್ತಾಳು, ಹೋಗ್ರಿ.
ರೀ ಬರ್ರಿ ಹೋಗುನು. ಮಾಮ ಯಾಕಿನ್ನು ಇಲ್ಲೇ ನಿಂತಿದ್ದಿ? ಬಾ, ನನಗೆ ಟೀ ಕುಡಿಬೇಕಂತ ಅನ್ಸಾತಿ, ಟೀ ಕುಡಿನಂತ. ಇವಾಗೇನು ನೀನು ಬರ್ತೀಯಾ ಏನು ಅತ್ತೆ ಅಮ್ಮಂಗೆ ಕರೀಲ?
ಸರಿ ಆತು, ಬನ್ನಿ ನಡಿ.
ಇನ್ನು ಮುಂದೆ ಚಂದಾಗಿ ಕಲಿಸ್ತಾನೆ ರಾಜಿ ಅಕ್ಕ, ನಿನಗೆ ಚಂದಾಗಿ ಪಾಠ ಕಲಿಸ್ತಾನೆ. ನಿನ್ನ ಗುಟ್ಟು ಏನೇನೈತಲ್ಲ ಅದನ್ನೆಲ್ಲ ನಾನು ರಟ್ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಾಜಿನ ಅಲ್ಲ. ಈಗ ಮಾಮನ ಮದುವೆಯಾಗಿ ಬಂದ್ಬಿಟ್ಟೆ ನಾನು, ನೀ ಏನು ಮಾಡ್ಕೊಳಕ್ಕಾಗಲ್ಲ. ತಾಳಿನೂ ನನ್ನ ಒಳಗೈತಿ, ಇನ್ನು ನೀನು ತಾಳಿನ ಒಳಗೆ ಹಾಕೊಂಡು ಶೋಕಿ ಮಾಡೋಳು. ಆದ್ರೆ ನಾನು ಮೇಲನ್ನ ಹಾಕೊಂಡ ಇವ್ರೇ ನನ್ನ ಗಂಡ ಅಂತೇಳಿ ಎಲ್ರಿಗೂ ತೋರಿಸ್ತಾನೆ. ನೋಡಿದ ಮೇಲೆ ನಿನ್ನ ಗುಟ್ಟು ಹೆಂಗೆಲ್ಲ ಏನೇನೈತೆ ಅದನ್ನೆಲ್ಲ ತೆಗಿಲಿಲ್ಲ ಅಂದ್ರೆ ರಾಜೇಶ್ವರಿ ಅಕ್ಕ ನೋಡ್ತಾ ಇರು, ನನ್ನ ಹೆಸರ ನಿತ್ಯ ಅಂತ ಹೆಂಗೆ ತೋರಿಸ್ತೀನಿ ನಿನಗಂತೇಳಿ. ಭಾರಿ ಚಾಲಾಕಿದಾಳಲ್ಲಿಗೆ, ನನ್ನ ಗಂಡಗ ಅಂಜಿಕೆ ತೋರ್ಸತ್ತಿದಿ, ಮಾಡ್ತಾನೆ ನಿನಗೆ. ನಮ್ಮ ಅವ್ವನ ಕರಿತೇನ, ನಮ್ಮ ಅವ್ವನ ಕರೆಸಿ ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜಿನೇ ಅಲ್ಲ ಲೇ, ರಾಜಿನೇ ಅಲ್ಲ. ನನ್ನ ಮುಂದೆ ಚಿಮ್ನ ನಂಗೆ ಮೆರೆತಿದಿ, ಹಾಂ ಚಿಮ್ನ ನಂಗೆ ಮೆರ್ತಿದಿ, ಮೆರಿ ಮೆರಿ ಎಷ್ಟು ದಿನ ಮೆರ್ತಿದಿ ನಾನು ನೋಡ್ತಾನಲೇ, ನೋಡೇ ಬಿಡ್ತಾನ.
ರಾಜಿ, ಏನು ಅನ್ಕೋಬೇಡ, ಅಳಕ್ ಹೋಗ್ಬೇಡ. ಈಗ ಮದುವೆ ಆಗೈತಲ್ಲ, ಕರಿಯಾಕತ್ತಾಳ, ನಾನು ಹೋಗ್ಬೇಕು. ಇಲ್ಲ ಅಂದ್ರೆ ಅವ್ವ ಬೈತಾಳ, ನಿಂಗೂ ಗೊತ್ತಿರೋದಲ್ಲ. ಅದಕ್ಕೆ ಯಾಕಂತ ಹೋಗಿ ಬರ್ಲೇನ?
ಮತ್ತು ನನ್ನೇನು ಕೇಳೋದ, ಹೋಗ್ಲಿಯೋ ಬೇಡ ಅಂತೇಳಿ? ಹೋಗು, ನಂದು ನಿನಗೆ ಎದಕ್ಕೆ ಬೇಕು? ನಾ ಇದ್ರೇಟ ಸತ್ರಶ ನಿನಗೇನಾಗೋದೈತಿ, ಹೋಗು.
ನೀ ಹಿಂಗಂದ್ರೆ ಹೆಂಗ? ನೀ ಹಿಂಗಂದ್ರೆ ನನಗೆ ಬೇಜಾರಾಗಂಗಿಲ್ಲೇನು? ಮತ್ತು ಅವ್ವ ಬೈತಾಳ, ಅದಕ್ಕಾಗಿ ಹೋಗತ್ತನ ಅಷ್ಟೇ ನಾನು. ಏನು ಅನ್ಕೋಬೇಡ ರಾಜಿ.
ಇನ್ನೇನು ಮಾಮ, ಅಕ್ಕನ ಪರ್ಮಿಷನ್ ತೊಗೊಂಡು ಬರ್ಬೇಕೇ ನೀನು? ನಾನು ನಿನ್ನ ಹೆಂಡ್ತಿ ನಾನು. ಈಗ ನೀನು ನಾನು ಹೇಳಿದ ಮಾತನ್ನು ಕೇಳಬೇಕು. ಅಕ್ಕನ ಕಣ್ಣೀರಿಗೆ ನೀನು ಕರೆಗೆ ಹೋಗ್ಬಿಟ್ರೆ ನಾನು ಕಣ್ಣೀರು ಹಾಕಿದ್ರೆ ಯಾರು ಕರ್ತಾರ? ಈಗೇನು ನೀನು ಬರ್ತೀಯಾ, ನಾನು ಹೋಗ್ಲಾ?
ನಿತ್ಯ, ಒಂದು ನಿಮಿಷ ಬನ್ನಿ ತಡಿ. ರಾಜಿ ಜೊತೆ ಮಾತಾಡತನು, ಯಾಕೆ ಹಿಂಗೆ ಮಾಡ್ತಿ? ಸ್ವಲ್ಪ ನಿಂದ್ರಲ್ಲ.
ನಂಗೆ ನಿಂದ್ರಕ್ಕೆ ಬಿಂದ್ರಕ್ಕೆಲ್ಲ ಟೈಮ್ ಇಲ್ಲ. ನೀನು ಬರ್ತಾನಂದ್ರೆ ಬಾ, ಇಲ್ಲ ನಾನಂತೂ ಹೋಗ್ತಾನೆ. ಅಲ್ಲಿ ಅತ್ತೆಮ್ಮ ಕಾಯಕತ್ತಾಳು, ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ ಏನ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೇನೆ ನೋಡಿ ನಾನು.
ಸರಿ ನಡಿ ಹೋಗೋಣ. ಬರ್ತೀನಿ ರಾಜಿ, ಅಳಾಕ್ ಹೋಗ್ಬೇಡ. ರಮ್ಸಾಕು ನನಗೆ ಪುರ್ಸತ್ಕಿಲ್ದಂಗೆ ಆಗ್ಬಿಟ್ಟತಿ. ಬೇಡ ಬೇಡ ಅಂದ್ರು ಅವ್ವ ಮದುವೆ ಮಾಡೇ ಬಿಟ್ಲು. ಛೇ, ನನ್ನ ಹಣೆ ಬರ್ನ ಸರಿ ಇಲ್ಲ.
ಹೋಗು ಹೋಗು, ಎಷ್ಟು ದಿನ ಮಾಡ್ತೀರಿ ಇಬ್ರು ಮಾಡ್ರಿ, ನಾನು ನೋಡ್ತಾನಂತ. ಎಷ್ಟು ಮೆರಿತೀನಿ ನಿತ್ಯ, ಮೆರಿ ಮೆರಿ, ನನಗೂ ಒಂದು ಟೈಮ್ ಬರ್ತತಿ, ಅವ ನಿನಗೆ ಚಂದಗ ಪಾಠ ಕಲಿಸ್ತಾನ, ನೋಡ್ಕೊಂತ ಇರ. ನಾನು ಹೋಗ್ಲಿ ಬಿಡಂತ ಇಲ್ಲಿ ಬಂದ ಹತ್ಕೊಂತ ಕುಂತಿ ಗುಳು ಅಂತೇಳಿ ನನ್ನ ಗಂಡ ರಮ್ಸಾಕ್ ಬಂದ್ರೆ ಅವನ ರಮಸ್ಬೇಡ ಅಂತೇಳಿ ಅವನ ಇದು ಮಾಟ ಮಂತ್ರ ಮಾಡಿದಂಗೆ ಮಾಡಿ ಕರ್ಕೊಂಡು ಹೋಗ್ತೇನ? ಹೋಗ ಹೋಗ, ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜಿನಲ್ಲ. ಮಾಡ್ತಾನೆ ನಿಮ್ಮಿಬ್ರಿಗೂ ಚಂದಗ ಮಾಡ್ತಾನ ಅತ್ತಿ ಸೊಸೆಗೆ.